ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರ. ದಿನಾಂಕ ಇಪ್ಪತ್ತೊಂಬತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದ ಈ ದಿನ ಪಂಚಾಂಗ, ತಿಥಿ ಹಾಗೆ ದ್ವಾದಶ ರಾಶಿಗಳ ಫಲಾಫಲಗಳೊಟ್ಟಿಗೆ ಹಿಂದಿನ ಸಂಚಿಕೆಯಲ್ಲಿ ನಾವು ನೋಡಿದ ಹಾಗೆ ಈ ಒಂದು ಸಂಚಿಕೆಯಲ್ಲೂ ಕೂಡ ಮಾಸ ಭವಿಷ್ಯ, ಮೇ ತಿಂಗಳ ಮಾಸ ಭವಿಷ್ಯವನ್ನ ಕನ್ಯಾ ರಾಶಿಯ ವಿಚಾರದ ಬಗ್ಗೆ ಇವತ್ತಿನ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಈ ಎಲ್ಲಾ ಮಹತ್ತರ ವಿಚಾರಗಳನ್ನ ತಿಳಿಸ್ಕೊಡೋದಕ್ಕೆ ನನ್ ಜೊತೆ ಇದ್ದಾರೆ ಖ್ಯಾತ ಜ್ಯೋತಿಷ್ಯ ವಾಸ್ತು ತಜ್ಞರಾದ ಮಂಜುನಾಥ್ ಗುರೂಜಿಗಳು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಧರಣಿ ಗರ್ಭ ಸಂಭೂತಂ ವಿದ್ಯುತ್ ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿಹಸ್ತಂ ಚ ತಂ ಮಂಗಳಂ ಪ್ರಣಮಾಮ್ಯಹಂ.
ಗುರುಜಿಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿದ್ವಿ. ವೀಕ್ಷಕರೇ, ನೀವು ಕಾಯ್ತಾ ಇರೋ ಪ್ರಕಾರ ಕಾರ್ಯಕ್ರಮವನ್ನ ತುಂಬಾ ತಡ ಮಾಡದೆ ಆದಷ್ಟು ಬೇಗನೆ ಕೂಡ ಪ್ರಾರಂಭ ಮಾಡೋಣ. ಗುರುಜಿ, ಇವತ್ತಿನ ಮಂಗಳವಾರದ ಪಂಚಾಂಗ ಮತ್ತೆ ತಿಥಿಯನ್ನ ನೋಡ್ತಾ ಹೋಗೋಣ. ಗುರುಜಿ.
ನೋಡಿ, ಇವತ್ತು ತುಂಬ ವಿಶೇಷವಾಗಿ ಇಪ್ಪತ್ತೊಂಬತ್ತು ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತೈದರಂದು ದ್ವಿತೀಯ ತಿಥಿಯಾಗಿರುವಂಥದ್ದು, ಶುಕ್ಲ ಪಕ್ಷ, ಕೃತಿಕಾ ನಕ್ಷತ್ರ, ಇವತ್ತು ಸೌಭಾಗ್ಯ ಯೋಗ ಮತ್ತು ಬಾಲವಕರಣವಾಗಿರುವಂಥದ್ದು. ವಾರ ಮಂಗಳವಾರ, ವಿಶೇಷವಾದ ವಾರ, ಮಂಗಳಮಯ ವಾರ ಅಂತ ಹೇಳ್ತೀವಿ. ಮತ್ತು ಬೆಂಗಳೂರಿನ ಕಾಲಮಾನದಲ್ಲಿ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟಂಥದ್ದು ಸೂರ್ಯೋದಯ ಬೆಳಗಿನ ಜಾವ ಆರು ಗಂಟೆಗೆ ಮತ್ತು ಸೂರ್ಯಾಸ್ತ ಬಂದು ಆರು ಗಂಟೆ ಮೂವತ್ತ್ಮೂರು ನಿಮಿಷ ಅಂತ ಹೇಳ್ತೀವಿ. ಮುಹೂರ್ತ ಭಾಗದಲ್ಲಿ ಇವತ್ತು ತುಂಬ ವಿಶೇಷವಾಗಿ ರಾಹುಕಾಲ ಮೂರು ಗಂಟೆ ಇಪ್ಪತ್ತೈದು ನಿಮಿಷದಿಂದ ನಾಲ್ಕು ಗಂಟೆ ಐವತ್ತೊಂಬತ್ತು ನಿಮಿಷ, ಯಮಗಂಡ ಕಾಲ ಒಂಬತ್ತು ಗಂಟೆ ಒಂಬತ್ತು ನಿಮಿಷದಿಂದ ಹತ್ತು ಗಂಟೆ ನಲವತ್ತ್ಮೂರು ನಿಮಿಷವಾಗಿರುವಂಥದ್ದು. ಮತ್ತು ಗುಳಿಕ ಕಾಲ ಬಂದು ಹನ್ನೆರಡು ಗಂಟೆ ಹದಿನೇಳು ನಿಮಿಷದಿಂದ ಒಂದು ಗಂಟೆ ಐವತ್ತೊಂದು ನಿಮಿಷ. ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನಾವೇನು ತಗೊಂತೀವಿ ಅದರ ಒಂದು ಸಮಯ ಬಂದು ಹನ್ನೊಂದು ಗಂಟೆ ಐವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ನಲವತ್ತೆರಡು ನಿಮಿಷ ಇವತ್ತಿನ ಒಂದು ಪಂಚಾಂಗ ಮತ್ತು ಮುಹೂರ್ತ ಭಾಗವಾಗಿರುವಂಥದ್ದು.
ಗುರುಜಿ, ಮಂಗಳವಾರದ ಈ ದಿನ ಪಂಚಾಂಗ ಮತ್ತೆ ತಿಥಿಯನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ದ್ವಾದಶ ರಾಶಿಗಳ ಫಲಾಫಲಗಳನ್ನ ಕೂಡ ನೋಡ್ತಾ ಹೋಗೋಣ ಗುರುಜಿ. ಪ್ರಾರಂಭ ಮಾಡೋಣ.
ಖಂಡಿತ.
ಓಕೆ, ಮೊದಲನೇದಾಗಿ ಮೇಷರಾಶಿಯ ವಿಚಾರದ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಮಂಗಳವಾರದ ಈ ದಿನ ಮೇಷರಾಶಿಯವರಿಗೆ ಹೇಗಿದೆ ಫಲಾನುಫಲ ನೋಡೋಣ ಗುರುಜಿ.
ಮೇಷರಾಶಿಯವರಿಗೆ ಒಂದು ಹಂತವನ್ನು ದಾಟಿ ನಿಮ್ಮನ್ನು ನೀವು ದಂಡಿಸಬೇಡಿ ಮತ್ತು ಸರಿಯಾದ ವಿಶ ವಿಶ್ರಾಂತಿ ತೆಗೆದುಕೊಳ್ಳಿ. ನೀವು ಪ್ರಯಾಣ ಮಾಡುವ ಮತ್ತು ಹಣ ಖರ್ಚು ಮಾಡುವ ಮನಸ್ಥಿತಿಯಲ್ಲಿ ಇವತ್ತು ಜಾಸ್ತಿ ಇರ್ತೀರಾ.
ಓಕೆ, ಖರ್ಚನ್ನ ಜಾಸ್ತಿ ಮಾಡುವಂತಹ ಒಂದು ಪರಿಸ್ಥಿತಿಯಲ್ಲಿ, ಮನಸ್ಥಿತಿಯಲ್ಲಿ ಕೂಡ ಇವತ್ತಿನ ಮೇಷರಾಶಿಯವರು ಇರ್ತಕ್ಕಂಥದ್ದು. ಆದಷ್ಟು ನಿಮ್ಮ ಕೈಲಾದಷ್ಟು ಪ್ರಯತ್ನ ಪಡಿ ಖರ್ಚನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ. ಗುರುಜಿ, ಇವರು ಇವತ್ತು ಯಾವ ದಿಕ್ಕಿನ ಕಡೆ ಪ್ರಯಾಣವನ್ನ ಬೆಳೆಸ್ಬೇಕು ಅಂತ ಹೇಳಿ.
ಆದಷ್ಟು ಉತ್ತರದ ದಿಕ್ಕು ಮೇಷರಾಶಿಯವರಿಗೆ ಇವತ್ತಿನ ಒಂದು ದಿನ ಮನಸ್ಸಲ್ಲಿ ತುಂಬ ಒಳ್ಳೆಯದಾಗುವಂಥದ್ದು.
ಓಕೆ ಗುರುಜಿ, ಮುಂದಿನ ರಾಶಿ ವೃಷಭ ರಾಶಿಯ ವಿಚಾರದ ಬಗ್ಗೆನೂ ಕೂಡ ತಿಳ್ಕೊಳ್ತಾ ಹೋಗೋಣ ಗುರುಜಿ.
ಖಂಡಿತ. ವೃಷಭ ರಾಶಿ, ಇಂದು ನಿಮ್ಮ ವಿಶ್ವಾಸ ಹೆಚ್ಚು ಬೆಳೆಯುವಂಥದ್ದು, ಪ್ರಗತಿ ನಿಶ್ಚಯವಾಗಿದೆ. ತಾತ್ಕಾಲಿಕ ಸಾಲಕ್ಕಾಗಿ ನಿಮ್ಮ ಬಳಿ ಬರುವವರನ್ನು ನಿರ್ಲಕ್ಷಿಸಿ. ಮನೆಯ ಸದಸ್ಯರೊಬ್ಬರ ವರ್ತನೆಯಿಂದ ನಿಮಗೆ ಸ್ವಲ್ಪ ತೊಂದರೆಗೊಳಗಾಗಬಹುದು ಅಂತ ನೋಡ್ತಾ ಇದ್ದೇವೆ.
ಓಕೆ ಗುರುಜಿ, ಇದರಿಂದ ಅವರು ಹೊರಗಡೆ ಬರೋದಕ್ಕೆ ಏನಾದ್ರು ಪರಿಹಾರ ಕ್ರಮಗಳು?
ಆದಷ್ಟು ಶುಕ್ರನ ಮಂತ್ರ ಯಥೇಚ್ಛವಾಗಿ ಓಂ ಶೋಂ ಶುಕ್ರಾಯ ನಮಃ ಅಂತ ಜಪ ಮಾಡಿ, ಸ್ನಾನ ಇತ್ಯಾದಿ ನಿತ್ಯಕರ್ಮಗಳಾದ ನಂತರ.
ಓಕೆ, ವೃಷಭ ರಾಶಿಯವರಿಗೆ ಒಂದು ಮಂತ್ರವನ್ನ ಕೂಡ ಪಠನೆ ಮಾಡೋದಕ್ಕೆ ಗುರೂಜಿಗಳು ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಅದನ್ನ ಪಠಿಸಿ ಅಂತ ಹೇಳ್ತಾ ಗುರೂಜಿ, ಮುಂದಿನ ರಾಶಿ ಮಿಥುನ ರಾಶಿ.
ರಾಶಿಯ ಜಾತಕಸ್ಥರು ಸ್ವಲ್ಪ ವ್ಯಾಯಾಮದೊಂದಿಗೆ ನಿಮ್ಮ ದಿನವನ್ನು ಪ್ರಾರಂಭಿಸಿರಿ ಮತ್ತು ನಿಮ್ಮ ಬಗ್ಗೆ ನೀವೇ ಒಳ್ಳೆಯ ಅಭಿಪ್ರಾಯ ಇಟ್ಟುಕೊಳ್ಳುವುದು ಬಹಳ ಮುಖ್ಯ. ಇದನ್ನು ದಿನವೂ ಮಾಡುವುದನ್ನು ರೂಢಿ ಮಾಡಿಕೊಂಡ್ರೆ ಹಾಗೂ ಇದನ್ನು ಕಟ್ಟುನಿಟ್ಟಾಗಿ ಅನುಸರಿಸಿದರೆ ನಿಮಗೆ ಇವತ್ತಿನ ದಿನ ತುಂಬ ಶುಭವಾಗಿರುವಂಥದ್ದು.
ಈ ದಿನ ಶುಭದಾಯಕವಾದಂತಹ ದಿನ ಮಿಥುನ ರಾಶಿಯವರಿಗೆ ಆಗಿದೆ. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ನೋಡೋಣ, ಕರ್ಕಾಟಕ ರಾಶಿ.
ಕರ್ಕಾಟಕ ರಾಶಿಯ ಜಾತಕಸ್ಥರು ಸ್ವಲ್ಪ ಮುಂಗೋಪ ಬಿಡೋದು ಒಳ್ಳೆಯದು. ಮುಂಗೋಪದಿಂದ ನೀವು ತೊಂದರೆಗೆ ಸಿಕ್ಕಾಕೊಳ್ಬೋದು. ಮತ್ತು ನೀವು ಏನಾದರೂ ಸ್ವಲ್ಪ ವ್ಯಸನಗಳು ಅಥವಾ ಮದ್ಯ ವ್ಯಸನ ಆ ಥರ ಏನಾದರೂ ಚಟುವಟಿಕೆಗಳಲ್ಲಿ ಇದ್ದರೆ ಸ್ವಲ್ಪ ಬೆಲೆ ಬಾಳುವ ವಸ್ತುಗಳನ್ನು ಕಳೆದುಕೊಳ್ಳುವಂಥ ಸಾಧ್ಯತೆ ಇರುವಂಥದ್ದು. ಆದಷ್ಟು ಯಾವುದೇ ದುಶ್ಚಟಗಳಿಂದ ದೂರ ಇರಿ. ಇದರಿಂದ ನಿಮ್ಮ ದಿನ ಸ್ವಲ್ಪ ಚೆನ್ನಾಗಿರುವಂಥದ್ದು.
ಓಕೆ, ಕರ್ಕಾಟಕ ರಾಶಿಯವ್ರಿಗೆ ಆ ದಿನದ ಅರ್ಧ ಭಾಗ ಚೆನ್ನಾಗಿದೆ ಅಂತ ಹೇಳಿ ಗುರೂಜಿಗಳು ಹೇಳ್ತಾ ಇದ್ದಾರೆ. ಅಂದ್ರೆ ಕೆಲವೊಂದಷ್ಟು ಚಟಗಳಿಂದ ಕೂಡ ನೀವು ದೂರ ಇರಿ ಅಂತ ತಿಳಿಸ್ತಾ ಗುರೂಜಿ ಮುಂದಿನ ರಾಶಿಯನ್ನ ನೋಡೋದಕ್ಕೂ ಮುಂಚೆ ನಮ್ಗೆ ಒಂದು ಪ್ರಶ್ನೆ ಬಂದಿದೆ, ತಗೊಳ್ಳೋಣ ಗುರೂಜಿ.
ಖಂಡಿತ.
ಓಕೆ, ಇವರ ಹೆಸರು ಸತೀಶ್ ಅಂತ ಹೇಳಿ ಗುರೂಜಿ.
ಹ್ಞೂ ಹ್ಞೂ
ತಮ್ಮ ಹೆಸರನ್ನ ಸತೀಶ್ ಅಂತ ಹೇಳಿ ತಿಳಿಸಿ ಹುಟ್ಟಿದ ದಿನಾಂಕವನ್ನ ತಿಳಿಸ್ತಾ ಇದ್ದಾರೆ, ಮೂರು ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತಾರು.
ಓಕೆ. ಹ್ಞೂ ಹ್ಞೂ
ಆ ಹುಟ್ಟಿದ ಸ್ಥಳ ಬಂದು ಚಿತ್ರದುರ್ಗ ಗುರೂಜಿ.
ಹ್ಞೂ
ಹಾಗೆ ಸಮಯವನ್ನ ತಿಳಿಸ್ತಾ ಇದ್ದಾರೆ ನಾಲ್ಕು ಗಂಟೆ ಐವತ್ತು ನಿಮಿಷ ಪಿ ಎಂಗಳಲ್ಲಿ.
ಓಕೆ. ಏನು ಪ್ರಶ್ನೆ ಕೇಳ್ತಾರೆ ಸತೀಶ್?
ಮ್ಯಾರೇಜ್ ಮತ್ತೆ ಜಾಬ್ ವಿಚಾರದ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದಾರೆ ಗುರುಜಿ ಸತೀಶ್.
ಓಕೆ, ಈಗ ಸತೀಶ್ ಅವರು ಯಾರು ಜಾತಕ ಕಳಿಸಿದಾರಲ್ಲ, ಸೊ ಅವರ ವಿಚಾರದಲ್ಲಿ ನೋಡೋದಾದರೆ ಅವರು ಮಂಗಳವಾರ ಹುಟ್ಟಿರುವಂಥದ್ದು, ಪೂರ್ವ ಫಾಲ್ಗುಣಿ ನಕ್ಷತ್ರ, ಸಿಂಹರಾಶಿ ಆಗಿರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಇಲ್ಲಿ ಇವರ ಜಾತಕಕ್ಕೆ ದಶಾಭುಕ್ತಿ ವೃಷಭ ಲಗ್ನದ ಜಾತಕ, ಮಂಗಳ ದಶೆ ಶನಿ ಅಂತರ್ದ ಅಂತರ್ದಶೆಯಲ್ಲಿ ಈಗ ಜರುಗ್ತಾ ಇರುವಂಥದ್ದು. ಜೂನ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಶನಿ ಅಂತರ್ದಶೆ ನಡೀತಾ ಇದೆ ನೋಡಿ.
ಹ್ಮ್
ಈಗ ಮ್ಯಾರೇಜ್ ವಿಚಾರ ಅಂದರೆ ಪಂಚಮ ಸಪ್ತಮ ಲಾಭಸ್ಥಾನ ನೋಡ್ತೀವಿ. ಇಲ್ಲಿ ಸಪ್ತಮ ಸ್ಥಾನದಲ್ಲಿ ಸೂರ್ಯ ಇರೋದ್ರಿಂದ ಚತುರ್ಥಾಧಿಪತಿ ಸ್ವಲ್ಪ ಸಪ್ತಮ ಸ್ಥಾನದಲ್ಲಿ ಕೆಲಸ ಕಾರ್ಯಗಳು ನಿಧಾನ ಅಂತ ಹೇಳ್ತೀವಿ. ಮ್ಯಾರೇಜ್ ಆದರೂ ಕೂಡ ಸುಖ ಕಡಿಮೆ ಅಂತ. ಸೊ ಆದರೂ ಈಗ ಬರುವಂಥ ದಶಾಭುಕ್ತಿಗಳಲ್ಲಿ ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಇವರಿಗೆ ಮಂಗಳ ದಶೆಯಲ್ಲಿ ಬುಧ ಭುಕ್ತಿ ಬರೋದ್ರಿಂದ, ಬುಧ ಕೂಡ ಸಪ್ತಮ ಸ್ಥಾನಕ್ಕೆ ಸಂಬಂಧ ಹೊಂದಿರೋದ್ರಿಂದ ಮದುವೆ ಭಾಗ್ಯ ಇವರಿಗೆ ಕೂಡಿ ಬರುತ್ತೆ. ಇನ್ನೇನು ಈ ಒಂದು ಮಾಸ ಏಪ್ರಿಲ್ ಎಂಡಲ್ಲಿ ಬಂದಿದ್ದೀವಿ ನಾವು. ಸೊ ಜುಲೈ ಮ ಮೊದಲನೇ ವಾರ, ಜುಲೈ ಎರಡನೇ ವಾರದಿಂದ ಇವರಿಗೆ ಒಳ್ಳೆ ಮ್ಯಾರೇಜ್ ಯೋಗ ಇದೆ.
ಹ್ಮ್ ಹ್ಮ್ ಜಾಬ್ ವಿಚಾರದ ಬಗ್ಗೆ ಕೇಳ್ತಾ ಇದ್ದಾರೆ ಗುರುಜಿ.
ಮತ್ತು ಇನ್ನೊಂದು ಪ್ರಶ್ನೆ ಏನಿದೆ ಅವರು? ಸೊ ಜಾಬ್ ದಶಮಾಧಿಪತಿ ಶನಿ ಇವರ ಜಾತಕದಲ್ಲಿ ಲಾಭಸ್ಥಾನದಲ್ಲಿರೋದು ತುಂಬ ಒಳ್ಳೆಯದು. ಆದರೆ ಗೋಚಾರದಲ್ಲಿ ಶನಿಯ ಜೊತೆ ಕೇತು ಇರೋದ್ರಿಂದ ಸ್ವಲ್ಪ ಅಡಚಣೆ ಏನಾದ್ರು ಇರ್ತಿರ್ಬೋದು ಜಾಬಲ್ಲಿ. ಆದರೆ ಈ ಒಂದು ಗುರುಬಲ, ಜಾತಕಕ್ಕೆ ಗುರುಬಲ ನೋಡೋದಾದರೆ ಇವರು ಸಿಂಹರಾಶಿ ಆಗಿರೋದ್ರಿಂದ ಮೇ ಹದಿನೈದನೇ ತಾರೀಕು ನಂತರ ಗುರು ಪೂರ್ಣ ಪ್ರಮಾಣದಲ್ಲಿ ಲಾಭಸ್ಥಾನಕ್ಕೆ ಬರೋದ್ರಿಂದ ಜಾಬಲ್ಲಿ ಬದಲಾವಣೆ ಕಾಣ್ಬೋದು, ಪದೋನ್ನತಿ ಸಿಗುವಂಥದ್ದು ಮತ್ತು ಹೆಚ್ಚು ಹೆಚ್ಚು ಆದಾಯ ಕೂಡ ಮತ್ತು ಹೊಸ ಮಿತ್ರರ ಗಳಿಕೆ, ಅಂದರೆ ಜಾಬ್ ವಿಚಾರವಾಗಿ ಅವ್ರ ಕಲೀಗ್ಸ್ ಅಂತ ಏನು ಹೇಳ್ತೀವಲ್ಲ, ಸೊ ಅದರ ಒಂದು ಸಂಪಾದನೆ ಆಗುವಂಥ ಎಲ್ಲ ಲಕ್ಷಣಗಳು ಇವರಿಗಿರುವಂಥದ್ದು. ಇಷ್ಟು ಇದು ಮಾಡಲಿ. ಸ್ವಲ್ಪ ಮದುವೆಗೆ ಮತ್ತು ಇತ್ಯಾದಿ ಪರಿಹಾರಕ್ಕೆ ಬಲಗೈ ಮಧ್ಯದ ಬೆರಳಲ್ಲಿ ಒಂದು ನೀಲಮಣಿ ಹರಳು, ಮೂರು ಮೂರರಿಂದ ಐದು ಕ್ಯಾರೆಟು ನೀಲಮಣಿ ಹರಳನ್ನು ಧರಿಸಿದ್ರೆ ಇವರಿಗೆ ಮದುವೆಗೂ ಒಳ್ಳೆಯದಾಗುತ್ತೆ, ಕೆಲಸ ಕಾರ್ಯಗಳ ವಿಚಾರವಾಗೂ ಒಳ್ಳೆಯದಾಗುತ್ತೆ. ಈ ರೀತಿ ಮಾಡಿ ಸತೀಶ್ ಅವರೇ ಚೆನ್ನಾಗಾಗುತ್ತೆ.
ಓಕೆ, ಒಂದು ನೀಲಮಣಿ ಹರಳನ್ನ ಧರಿಸ್ಕೊಳ್ಳಿ ಅಂತ ಹೇಳಿ ಗುರೂಜಿಗಳು ಕೂಡ ನಿಮ್ಗೆ ಸಲಹೆಯನ್ನ ಕೊಟ್ಟಿದ್ದಾರೆ. ಗುರೂಜಿ ಸತೀಶ್ ಅನ್ನೋರು ಅವರ ಒಂದು ಮ್ಯಾರೇಜ್ ಮತ್ತೆ ಜಾಬ್ ವಿಚಾರದ ಬಗ್ಗೆ ಪ್ರಶ್ನೆಯನ್ನ ಕೇಳಿದ್ರು, ಅವರ ಪ್ರಶ್ನೆಗೂ ಕೂಡ ಉತ್ತರವನ್ನ ನೀಡಿದ್ದೀರಾ. ಮುಂದೆ ದ್ವಾದಶ ರಾಶಿಗಳ ಫಲಾಫಲಗಳನ್ನ ನೋಡ್ತಾ ಹೋಗೋಣ.
ಆ ಕರ್ಕಾಟಕ ರಾಶಿಯ ನಂತರ ಸಿಂಹ ರಾಶಿಯವರಿಗೆ ಇವತ್ತಿನ ಮಂಗಳವಾರದ ದಿನ ಹೇಗಿದೆ ಗುರುಜಿ ಇವರ ಈ ದಿನ?
ನೋಡಿ, ರಾಶಿಯ ಜಾತಕಸ್ಥರು ಯಾವುದಾದ್ರೂ ಒಂದು ಬೆಟ್ಟಿಂಗು, ಗ್ಯಾಂಬ್ಲಿಂಗು ಈ ದಿನಮಾನಸದಲ್ಲಿ ನಡೀತಿರುತ್ತಲ್ಲ I P L betting, ಆ ಥರ ವಿಚಾರದಲ್ಲಿ ಸ್ವಲ್ಪ ಖರ್ಚು ಮಾಡುವವರು ಇದರಿಂದ ನಷ್ಟ ಅನುಭವಿಸೋ ಸಾಧ್ಯತೆ ಜಾಸ್ತಿ ಇದೆ. ಬೆಟ್ಟಿಂಗ್ನಿಂದ ಸ್ವಲ್ಪ ಆದಷ್ಟು ದೂರವಿರಲು ಇವತ್ತು ಸೂಚಿಸಲಾಗಿದೆ.
ಓಕೆ, ಸಿಂಹ ರಾಶಿಯವರಿಗೆ ಬೆಟ್ಟಿಂಗ್ ಇಂದ ಸ್ವಲ್ಪ ದೂರ ಇರಿ, ಯಾಕೆಂದ್ರೆ ಹಣಗಳನ್ನ ಕಳ್ಕೊಳ್ಳುವಂತಹ ನಿಟ್ಟಿನಲ್ಲಿ ಇರ್ತೀರಾ. ಸೊ ಅದಕ್ಕಾಗಿ ಈ ದಿನ ತುಂಬಾ ಕೂಡ ಎಚ್ಚರವಾಗಿರಿ ಅಂತ ಹೇಳ್ತಾ ಗುರುಜಿ ಮುಂದಿನ ರಾಶಿ ಕನ್ಯಾ ರಾಶಿ.
ನಿಮ್ಮ ಸಾಮಾನ್ಯ ಜ್ಞಾನದ ಜೊತೆಗೆ ನಿಮ್ಮ ನಿರಂತರ ಪ್ರಯತ್ನ ಖಂಡಿತವಾಗಿ ನಿಮಗೆ ಯಶಸ್ಸನ್ನು ತರುವುದರಿಂದ ತಾಳ್ಮೆಯಿಂದಿರಿ, ನಿಮಗೆ ಖಂಡಿತ ಒಳ್ಳೆ ದಿನ ಇವತ್ತು.
ಓಕೆ, ತಾಳ್ಮೆಯಿಂದ ಇರೋದ್ರಿಂದ ಒಳ್ಳೆ ದಿನವನ್ನ ಕನ್ಯಾ ರಾಶಿಯವರು ತಮ್ಮದಾಗಿಸ್ಕೊಳ್ತಾ ಇದ್ದಾರೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿಯ ವಿಚಾರದ ಬಗ್ಗೆ ನೋಡೋಣ ಗುರುಜಿ. ತುಲಾ ರಾಶಿ.
ಇಂದು ನಿಮಗೆ ದೊರಕುವ ಹೊಸ ಹೂಡಿಕೆ ಅವಕಾಶಗಳು ಅನ್ವೇಷಿಸಿ ಅದರ ಈ ಯೋಜನೆಗಳನ್ನು ಕಾರ್ಯಸಾಧ್ಯತೆಯನ್ನು ಅಧ್ಯಯನ ಮಾಡಿದ ನಂತರವೇ ನೀವು ತೊಡಗಿಕೊಳ್ಳಬೇಕು. ಅಂದರೆ ಓವರಾಲ್ ಆಗಿ ಹೇಳಬೇಕಂದ್ರೆ ಹೊಸ ಯಾವುದೇ ಕೆಲಸಕ್ಕೆ ಕೈ ಹಾಕಬೇಕಾದ್ರೂ ಅದನ್ನು ಸ್ವಲ್ಪ ನೀವು ಕ ಪ್ಲಾನಿಂಗ್ ಆ್ಯಂಡ್ ಅನಾಲಿಸಿಸ್ ನಂತರ ಮಾಡಿ ಅಂತ ಈ ರಾಶಿಯವರಿಗೆ ಸೂಚನೆ.
ಓಕೆ, ಈ ರಾಶಿಯವರು ಯಾವ ದಿಕ್ಕಿನ ಕಡೆ ಪ್ರಯಾಣ ಬೆಳೆಸಬೇಕು ಅಂತ ಹೇಳಿ ಗುರುಜಿ?
ಆದಷ್ಟು ಪಶ್ಚಿಮ ದಿಕ್ಕು ಇವತ್ತಿನ ಪ್ರಯಾಣ ಒಳ್ಳೆಯದನ್ನು ಸೂಚಿಸುತ್ತೆ.
ತುಲಾ ರಾಶಿಯವರಿಗೆ ಪಶ್ಚಿಮ ದಿಕ್ಕಿನ ಪ್ರಯಾಣ ಒಳ್ಳೆದನ್ನ ಸೂಚಿಸುತ್ತೆ, ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಗುರುಜಿ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ರಾಶಿಯ ಜಾತಕಸ್ಥರು ನೀವು ಇಂದಿನ ಸ್ನೇಹಿತರೊಂದಿಗೆ ಪಾರ್ಟಿಯಲ್ಲಿ ಸೇರಿ ಸಾಕಷ್ಟು ಹಣವನ್ನು ಖರ್ಚು ಮಾಡುವಂಥ ಯೋಗ ತೋರಿಸ್ತಾ ಇದೆ. ಅದರ ಹೊರತಾಗಿ ಕೂಡ ಆರ್ಥಿಕ ಭಾರ ಭಾಗವನ್ನು ಬಲಿಷ್ಠವಾಗಿಯೇ ಇರುತ್ತೆ. ಕುಟುಂಬದಲ್ಲಿ ಹೆಚ್ಚು ಸ್ವಲ್ಪ ತೊಂದರೆಗೆ ಉಂಟಾಗ್ಬೋದು ಈ ವಿಚಾರವಾಗಿ.
ಓಕೆ, ಸೊ ವೃಶ್ಚಿಕ ರಾಶಿಯ ವಿಚಾರದ ಬಗ್ಗೆ ಕೂಡ ನಾವು ತಿಳಿದುಕೊಂಡ್ವಿ, ಗುರುಜಿಗಳು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆ ಇವ್ರಿಗೆ ಏನಾದ್ರು ಪರಿಹಾರ ಕ್ರಮಗಳಿದೆಯಾ ಗುರುಜಿ?
ಆದಷ್ಟು ಖರ್ಚು ವೆಚ್ಚ ಸ್ನೇಹಿತರ ವಿಚಾರವಾಗಿ ಸ್ವಲ್ಪ ಮಾಡಬೇಡಿ, ದುಂದು ವೆಚ್ಚ ಅನ್ನೋದು ಒಂದು ಸೂಚನೆ.
ಓಕೆ, ವೃಶ್ಚಿಕ ರಾಶಿಯ ನಂತರ ಈಗ ಮುಂದಿನ ರಾಶಿ ಧನು ರಾಶಿಯ ವಿಚಾರದ ಬಗ್ಗೆ ನೋಡೋಣ ಗುರುಜಿ.
ನೀವು ವಿಶ್ರಾಂತಿ ಪಡೆಯಲು ಸಾಧ್ಯವಾಗುವ ಒಂದು ಈ ಒಂದು ದಿನ ಪ್ರಯಾಣವು ಸಂತೋಷಕರವಾಗಿರುವಂಥದ್ದು, ಅದ್ಭುತವೂ ಕೂಡ ಆಗ್ಬೋದು. ದಿಟ್ಟ ಕ್ರಮಗಳನ್ನು ಮತ್ತು ನಿರ್ಧಾರಗಳನ್ನು ಅನುಕೂಲಕರ ಲಾಭಗಳನ್ನು ಕೂಡ ಇವತ್ತಿನ ದಿನ ನಿಮಗೆ ತಂದುಕೊಡುತ್ತೆ.
ಧನು ರಾಶಿಯ ವಿಚಾರದ ಬಗ್ಗೆ ಕೂಡ ನಾವು ತಿಳಿದುಕೊಂಡ್ವಿ. ಮುಂದುವರೆದು ಮುಂದಿನ ರಾಶಿ ಮಕರ ರಾಶಿಯ ವಿಚಾರದ ಬಗ್ಗೆ ನೋಡೋಣ ಗುರುಜಿ.
ನೀವು ವಿರಾಮದ ಸಂತೋಷವನ್ನು ಅನುಭವಿಸಲಿದ್ದೀರಿ. ಇಂದು ನೀವು ನಿಮ್ಮ ಸಂಗಾತಿಯ ಪ್ರೀತಿ ಜೀವನದ ನೋವುಗಳನ್ನು ಮರೆಸುವ ಅನುಭವಿಸುತ್ತೀರಿ. ಅದರಿಂದ ನಿಮ್ಮ ಸಂಗಾತಿಯೊಂದು ಕಳೆಯುವಂಥ ಕಾಲ ಇವತ್ತು ತುಂಬ ಸುದಿನವಾಗಿರುತ್ತೆ.
ಓಕೆ, ಮಕರ ರಾಶಿಯವರಿಗೆ ಇವತ್ತಿನ ದಿನ ಚೆನ್ನಾಗಿದೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಮುಂದಿನ ರಾಶಿ ಕುಂಭ ರಾಶಿಯ ವಿಚಾರದ ಬಗ್ಗೆ ನೋಡೋಣ ಗುರುಜಿ.
ರಾಶಿಯ ಜಾತಕಸ್ಥರು ಇವತ್ತು ಪ್ರೀತಿ, ಪ್ರೇಮ, ಪ್ರಣಯ ಈ ವಿಚಾರದಲ್ಲಿ ಸ್ವಲ್ಪ ಹೆಚ್ಚು ಕಾಲ ಕಳೆಯುವಂಥದ್ದು, ಅದರ ಜೊತೆ ಕುಟುಂಬದ ಸದಸ್ಯರು ಕೂಡ ಕಾಲ ಕಳೆಯುವಂಥ ದಿನವಾಗಿರುವಂಥದ್ದು. ದಿನ ಉಲ್ಲಾಸಮಯವಾಗಿರುತ್ತೆ.
ಈ ದಿನದ ಉಲ್ಲಾಸಮಯವಾದಂತಹ ಒಂದು ದಿನವನ್ನ ಕುಂಭ ರಾಶಿಯವರು ಪಡೆದುಕೊಳ್ತಾರೆ, ಒಳ್ಳೇದಾಗ್ಲಿ ಅಂತ ಹೇಳ್ತಾ ಇನ್ನು ಕೊನೆಯ ರಾಶಿ ಮೀನ ರಾಶಿಯ ವಿಚಾರದ ಬಗ್ಗೆ ಇವತ್ತಿನ ದಿನ ಹೇಗಿದೆ ನೋಡೋಣ ಗುರುಜಿ.
ರಾಶಿಯ ಜಾತಕಸ್ಥರಿಗೆ ಸ್ವಲ್ಪ ನೋವಿನಿಂದ ಬಳಲುವ ಸಾಧ್ಯತೆ ಹೆಚ್ಚಿರುವಂಥದ್ದು. ನಿಮ್ಮ ದೇಹದ ಮೇಲೆ ಹೆಚ್ಚು ಒತ್ತಡ ಹಾಕದಿರ ಯಾವುದೇ ದೈಹಿಕ ಪರಿಶ್ರಮವನ್ನು ಸ್ವಲ್ಪ ತಕ್ಕ ಮಟ್ಟಿಗೆ ಮುಂದೂಡಲು ಪ್ರಯತ್ನಿಸಿ, ಸಾಕಷ್ಟು ವಿಶ್ರಾಂತಿ ತೆಗೆದುಕೊಳ್ಳಿ. ಇದರಿಂದ ನಿಮ್ಮ ದೇಹ ಚೆನ್ನಾಗಿರುತ್ತೆ, ದಿನ ಕೂಡ ಚೆನ್ನಾಗಿರುವಂಥದ್ದು.
ಓಕೆ, ದ್ವಾದಶ ರಾಶಿಗಳ ಫಲಾಫಲಗಳನ್ನ ಗುರೂಜಿಗಳು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಅವರು ಹೇಳಿದ ನಿಟ್ಟಿನಲ್ಲಿ ಯಾವ ಒಂದು ರಾಶಿಯವರು ಯಾವ ದಿಕ್ಕಿನ ಕಡೆ ಪ್ರಯಾಣ ಬೆಳೆಸಬೇಕು ಅಥವಾ ಒಂದು ಪರಿಹಾರ ಕ್ರಮ ಅಂತ ಹೇಳಿ ಏನು ಇವತ್ತಿನ ಮಟ್ಟಿಗೆ ಸೂಚಿಸಿದ್ದಾರೆ ಅದನ್ನು ಕೂಡ ನೀವು ಫಾಲೋ ಮಾಡಿ ಅಂತ ಹೇಳ್ತಾ ಗುರುಜಿ ನಮ್ಗೆ ಮತ್ತೊಂದು ಪ್ರಶ್ನೆ ಬಂದಿದೆ, ತಗೊಳ್ಳೋಣ.
ಖಂಡಿತ.
ಇವರ ಹೆಸರು ರೇವತಿ ಅಂತ ಹೇಳ್ತಾ ಇದ್ದಾರೆ ಗುರುಜಿ.
ಓಕೆ.
ಇವರ ಜನ್ಮ ದಿನಾಂಕ ಇಪ್ಪತ್ತು ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು.
ಹ್ಞೂ ಹ್ಞೂ
ಜನ್ಮ ಸಮಯ ಬಂದ್ಬಿಟ್ಟು ಏಳು ಗಂಟೆ ಐವತ್ತೈದು ನಿಮಿಷ ಪಿ ಎಂಗಳಲ್ಲಿ.
ಓಕೆ.
ಸ್ಥಳ ಗುರುಜಿ ದಾವಣಗೆರೆ.
ಹ್ಞೂ ಹ್ಞೂ
ಇವರು ಕೇಳ್ತಾ ಇರುವಂತಹ ಪ್ರಶ್ನೆ ತಮ್ಮ ಮ್ಯಾರೇಜ್ ವಿಚಾರದ ಬಗ್ಗೆನೇ ಕೇಳ್ತಾ ಇದ್ದಾರೆ.
ನೋಡಿ, ರೇವತಿ ಅವರು ನಮ್ಗೆ ಯಾರು ಜಾತಕ ಕಳಿಸಿದಾರಲ್ಲ ಅವ್ರು ಬಂದು ಹುಟ್ಟಿರೋಂಥದ್ದು ಮಂಗಳವಾರ, ಆರಿದ್ರ ನಕ್ಷತ್ರ, ಮಿಥುನ ರಾಶಿ.
ಹೌದು.
ಇಲ್ಲಿ ವೃಷಭ ಲಗ್ನ, ಸಾರಿ ತುಲಾ ಲಗ್ನ ಜಾತಕ ಅಂತ ಹೇಳ್ತೀವಿ. ಲಗ್ನದಲ್ಲೇ ಕುಜ ವಕ್ರಿಯಾಗಿರುವಂಥದ್ದು. ಸಪ್ತಮಾದಿ ಸಪ್ತಮ ಸ್ಥಾನದಲ್ಲಿ ಸೂರ್ಯ ಮತ್ತು ಶನಿ ಇರೋದ್ರಿಂದ ನಾವು ಕೆಲವಾರು ಸಂಚಿಕೆಗಳಲ್ಲಿ ನಮ್ಮ ವೀಕ್ಷಕರಿಗೆ ಹೇಳಿದ್ವಿ, ಯಾರ ಜಾತಕದಲ್ಲಿ ಶನಿ ಯಾವ ಭಾವದಲ್ಲಿರುತ್ತೋ ಆ ಭಾವದ ಒಂದು ಫಲಗಳು ನಿಧಾನವಾಗುತ್ತೆ ಅಂತ.
ಹ್ಮ್ ಹ್ಮ್
ಸಪ್ತಮ ಭಾವದಲ್ಲಿ ಶನಿ ಇದ್ದಾಗ ಅವರು ಸ್ವಲ್ಪ ಫಲಗಳು ನಿಧಾನ, ಅಂದರೆ ಕೆಲವೊಂದು ಸತಿ ಶನಿಯ ಸಪ್ತಮ ಭಾವದಲ್ಲಿ ಮೂವತ್ತಾರು ವರ್ಷದವರೆಗೂ ಮದುವೆನೇ ಆಗಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಶಾಸ್ತ್ರದಲ್ಲಿ ಅದಕ್ಕೆ ಪರಿಹಾರಗಳಂತ ಇದೆ. ಯಾಕಂದರೆ ಜ್ಯೋತಿಷ ನೋಡೋರು ಅಷ್ಟೇ ಅಲ್ವಾ, ಸ್ವಲ್ಪ ಪರಿಹಾರಗಳು ಆ ವಿಚಾರದಲ್ಲಿ ಕೇಳೋವಂಥ ಭಾಗದಲ್ಲಿ ನೋಡೋದಾದರೆ ದಶ ಒಂದು ಶನಿ ಮಹಾದಶೆಯಲ್ಲಿ ಶುಕ್ರ ಅಂತರ್ದಶೆ ನಡೀತಿದೆ ಇವರಿಗೆ.
ಹೌದು. ಹ್ಮ್ ಹ್ಮ್ ಹ್ಮ್
ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ನಂತರ ಸೂರ್ಯ ಅಂತರ್ದಶೆ ನಡೆಯುತ್ತೆ. ಸೂರ್ಯ ಒಂದು ಸಪ್ತಮ ಸ್ಥಾನದಲ್ಲಿ ಲಾಭಾಧಿಪತಿಯಾಗಿ ಸಪ್ತಮ ಸ್ಥಾನದಲ್ಲಿರೋದ್ರಿಂದ ಮುಂದಿನ ವರ್ಷ ಎರಡು ಸಾವಿರದ ಇಪ್ಪತ್ತಾರು ಫೆಬ್ರವರಿ ನಂತರ ಇವರಿಗೆ ಕಂಕಣ ಬಾಲ ಭಾಗ್ಯ ಕೂಡಿ ಬರುವಂಥದ್ದು.
ಹ್ಮ್
ಸೊ ಈ ವಿಚಾರದಲ್ಲಿ ಸ್ವಲ್ಪ ಆದಷ್ಟು ಗುರು ದಶೆ ನಡೀತಾ ಇರೋದ್ರಿಂದ ಪ್ರತಿ ಗುರುವಾರ ಗುರುವಾರ ಗುರು ರಾಘವೇಂದ್ರ ಸ್ವಾಮಿ, ಸಾಯಿಬಾಬಾ ದೇವಸ್ಥಾನ ಅಥವಾ ದತ್ತಾತ್ರೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸಂಕಲ್ಪ ಸೇವೆ ಮಾಡಿಕೊಂಡು ಒಂದು ಮದುವೆ ಆದರೆ ಒಳ್ಳೆಯದು, ಏನೋ ಸಲ್ಲಿಸ್ತೀವಿ ಅಂತ ಒಂದು ಹರಕೆ ಮಾಡ್ಕೊಳ್ಳೋಂಥದ್ದು. ಮತ್ತು ಬಲಗೈ ಮಧ್ಯದ ಬೆರಳಲ್ಲಿ ಒಂದು ವೈಟ್ ಜಿರ್ಕನ್ ಅಂತ ಒಂದು ರತ್ನ ಬರುವಂಥದ್ದು, ಅದನ್ನು ಮೂರರಿಂದ ಐದು ಕ್ಯಾರೆಟು ಬಲಗೈ ಮಧ್ಯದ ಬೆರಳಲ್ಲಿ ಬ ಪಂಚಲೋಹದಲ್ಲಿ ಅದನ್ನು ಇದನ್ನು ಬ ಧರಿಸಿದರೆ ಅದು ಕೂಡ ಇವರಿಗೆ ಮದುವೆ ಭಾಗ್ಯ ಹೆಚ್ಚು ಕೂಡಿ ಬರುವಂಥದ್ದು ನಾವು ಇಲ್ಲಿ ನೋಡ್ತಾ ಬರ್ತೀವಿ. ಎರಡು ಪರಿಹಾರ ಮಾಡಿಕೊಂಡ್ರೆ ರೇವತಿ ಅವರಿಗೆ ಫೆಬ್ರವರಿ ಬರುವಂಥ ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ ಆರ ನಂತರ ಮದುವೆ ಭಾಗ್ಯ ಇವರಿಗಿದೆ ಅಮ್ಮ.
ಆರಲ್ಲಿ. ಓಕೆ, ರೇವತಿ ಅವರು ನಮ್ಗೆ ಪ್ರಶ್ನೆಯನ್ನ ಕಳಿಸಿದ್ರು ವಾಟ್ಸಪ್ ಮುಖಾಂತರ. ನೀವು ಕೂಡ ಗುರೂಜಿಗಳ ಬಳಿ ಪ್ರಶ್ನೆಯನ್ನ ಕೇಳಬೇಕು ಅಂದ್ರೆ ನೇರವಾಗಿ ನೀವು ಶನಿವಾರ ಒಂಬತ್ತು ಗಂಟೆಗೆ ಕಾಲ್ ಮಾಡೋದ್ರ ಮುಖಾಂತರವಾಗಿ ನಿಮ್ಮ ಪ್ರಶ್ನೆಗೆ ಉತ್ತರವನ್ನ ನೀವು ಕಂಡ್ಕೊಳ್ಬಹುದು. ಮತ್ತು ಕೂಡ ಗುಪ್ತ ಸಮಸ್ಯೆಗಳಿದೆ, ಗುಪ್ತ ಪ್ರಶ್ನೆಗಳಿದೆ, ನಾವು ಗುರೂಜಿಗಳ ಬಳಿ ನೇರವಾಗೇ ಮಾತಾಡ್ಬೇಕು, ಅವರ ಬಳಿ ಸಮಸ್ಯೆಗೆ ಪರಿಹಾರವನ್ನ ತಿಳಿಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರ ನಂಬರ್ಗೆ ವಾಟ್ಸಪ್ಗೆ ನೀವು ನಿಮ್ಮ ಪ್ರಶ್ನೆಯನ್ನ ಕಳುಹಿಸಬಹುದು ಅಥವಾ ಕಾಲ್ ಕೂಡ ಮಾಡಬಹುದು ಅಂತ ಹೇಳ್ತಾ ಗುರೂಜಿ, ನಾವು ಹಿಂದಿನ ಸಂಚಿಕೆಯಲ್ಲಿ ಏನು ಸಿಂಹ ರಾಶಿಯ ಒಂದು ಮೇ ತಿಂಗಳ ಮಾಸ ಭವಿಷ್ಯವನ್ನ ನಾವು ನೋಡಿದ್ವಿ. ಹಾಗೆ ಇವತ್ತಿನ ನಮ್ಮ ಈ ಸಂಚಿಕೆಯಲ್ಲಿ ಕನ್ಯಾ ರಾಶಿಯವರು ಕೂಡ ಕಾಯ್ತಾ ಇದ್ದಾರೆ. ಅಂದ್ರೆ ಕನ್ಯಾ ರಾಶಿಯವರ ಮೇಲೆ ನವಗ್ರಹಗಳ ಗೋಚಾರದ ಪ್ರಭಾವ ಹೇಗಿದೆ, ಅದರ ಒಂದು ವಿಚಾರವಾಗಿ ರಾಶಿ ಫಲ ಏನ್ ಹೇಳುತ್ತೆ ಗುರುಜಿ?
ನೋಡಿ, ಕನ್ಯಾ ರಾಶಿಯವರಿಗೆ ಮೇ ಮಾಸದಲ್ಲಿ ಪ್ರಪ್ರಥಮವಾಗಿ ನೋಡೋದಾದರೆ ಗ್ರಹಗಳ ಗೋಚಾರ, ತಾವು ಕೇಳಿದಂಗೆ ನವಗ್ರಹಗಳ ಗೋಚಾರ ಅಂತ ಹೇಳ್ತೀವಿ. ಅದರಲ್ಲಿ ವಿಶೇಷವಾಗಿ ಗುರುಬಲ ಇವರಿಗೆ ಕನ್ಯಾ ರಾಶಿಯವರಿಗೆ ಒಂಬತ್ತನೇ ಮನೆಯಲ್ಲಿ ಗುರು ಇತ್ತು ಇಷ್ಟು ದಿನ. ಸೊ ಹದಿನೈದನೇ ತಾರೀಕು ನಂತರ ಗುರು ಭಾಗ್ಯಸ್ಥಾನದಿಂದ ದಶಮ ಸ್ಥಾನಕ್ಕೆ ಬರುವಂಥದ್ದು. ಇದರಿಂದ ಸ್ವಲ್ಪ ಏನಾಗುತ್ತೆ ಅಂದರೆ ಗುರುಬಲ ಕುಗ್ಗುತ್ತೆ.
ಹ್ಮ್
ಅಂದರೆ ಗುರುಬಲ ಮುಗೀತಾ ಇರುವಂಥದ್ದು.
ಹ್ಮ್
ಆದರೆ ತೊಂದರೆ ಇಲ್ಲ. ಈಗ ರಾಶಿಯಿಂದ ಅಲ್ಲೇನಾಯಿತು, ಕನ್ಯಾ ವೃಷಭ ರಾಶಿಯಲ್ಲಿ ಗುರು ಇದ್ದು, ಅಂದರೆ ರಾಶಿಯಿಂದ ಒಂಬತ್ತನೇ ಸ್ಥಾನದಲ್ಲಿದ್ದು, ಐದು ಐದನೇ ದೃಷ್ಟಿ, ಏಳನೇ ದೃಷ್ಟಿ, ಒಂಬತ್ತನೇ ದೃಷ್ಟಿ, ಗುರುವಿನ ಐದನೇ ದೃಷ್ಟಿ ಇಷ್ಟು ದಿನ ಇತ್ತು ರಾಶಿಯವರಿಗೆ. ಆದರೆ ಈಗ ಅದು ಮುಗೀತಾ ಇದೆ. ಸೊ ಇದು ಏನಾಗುತ್ತೆ ಅಂದರೆ ರಾಶಿಗೆ ಹತ್ತನೇ ಮನೆಗೆ ಗುರು ಬಂದ್ಬಿಡುವಂಥದ್ದು.
ಹ್ಮ್
ಆದರೆ ಒಂದು ವಿಚಾರ ತಿಳ್ಕೊಬೇಕು ಕನ್ಯಾ ರಾಶಿಯವರು ತುಂಬ ವಿಶೇಷವಾಗಿ. ಒಂದು ಕನ್ಯಾ ರಾಶಿ ಅಧಿಪತಿ ಬುಧ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಹಾಗೆ ಬುಧನಿಗೆ ಎರಡು ಮನೆ ಆಧಿಪತ್ಯ ಇರುತ್ತೆ. ಕನ್ಯಾ ರಾಶಿ ಅಲ್ದಿರ ಇನ್ನೊಂದು ಮಿಥುನ ರಾಶಿಗೂ ಆಧಿಪತ್ಯ ಇರುತ್ತೆ.
ಹ್ಮ್
ಸೊ ಗುರು ಹತ್ತನೇ ಮನೆಗೆ ಬಂದರೂ ಕೂಡ ಒಂಬತ್ತನೇ ಮನೆಯಿಂದ ಹತ್ತನೇ ಮನೆ ಬಂದು ಮಿಥುನ ರಾಶಿಗೆ ಬರ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಮಿಥುನ ರಾಶಿ ಕೂಡ ಬುಧನ ಮನೆ ಆಗಿರೋದ್ರಿಂದ ಒಂಥರ ಟೆಕ್ನಿಕಲಿ ಅಲ್ದಿರೋ ಕೂಡ ಇವರಿಗೆ ಗುರುಬಲ ಇರುವಂಥದ್ದು.
ಹ್ಮ್
ಅಂದರೆ ಹತ್ತನೇ ಮನೆಗೆ ಬಂದರೂ ಕೂಡ ಅದೇ ಗ್ರಹ ಹೊಂದಿರುವಂಥ ರಾಶಿಯಾಗಿರೋದ್ರಿಂದ, ಬುಧನ ಮನೆಯಲ್ಲಿ ಸ್ಥಿತವಾಗಿರೋದ್ರಿಂದ ಇದು ಒಂದು ರೀತಿಯಿಂದ ಅನುಕೂಲ ಆಗುತ್ತೆ ಗುರುಬಲದ ವಿಚಾರ.
ಹ್ಮ್ ಹ್ಮ್ ಹ್ಮ್
ಮತ್ತು ಹದಿನೆಂಟನೇ ತಾರೀಕು ತುಂಬ ದೊಡ್ಡ ಬದಲಾವಣೆ, ರಾಹು ಕೇತುವಿನ ಗೋಚಾರ. ಸೊ ನಿಮ್ಮ ರಾಶಿಯಲ್ಲಿ ಇಷ್ಟು ದಿನ ಇದ್ದಂಥ ಕೇತು ಗ್ರಹರು ಇಲ್ಲಿ ನಿಮ್ಮ ರಾಶಿಯಿಂದ ವ್ಯಯಸ್ಥಾನಕ್ಕೆ ಹೋಗುವಂಥದ್ದು ಅಪ್ರದಕ್ಷಿಣೆಯಾಗಿ, ಮತ್ತು ನಿಮ್ಮ ರಾಶಿಯ ಕನ್ಯಾ ರಾಶಿಗೆ ಇಷ್ಟು ದಿನ ಸಪ್ತಮ ಸ್ಥಾನದಲ್ಲಿರುವಂಥ ರಾಹು ಅಪ ಅಪ್ರದಕ್ಷಿಣೆ ಆಗಿ, ಅಪ್ರದಕ್ಷಿಣೆ ಅಂದರೆ ಉಲ್ಟಾ, ರಾಹು ಕೇತು ಗ್ರಹಗಳು ಯಾವಾಗಲೂ ಉಲ್ಟಾ ಹೋಗುವಂಥದ್ದು, ಅಂದರೆ ಒಂದು ಮನೆ ಹಿಂದ್ಗಡೆ ಬರುವಂಥದ್ದು.
ಹ್ಮ್ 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 ಹ್ಮ್
ಸೊ ಆ ವಿಚಾರದಲ್ಲಿ ರಾಹು ಗ್ರಹರು ಏನಾಗುತ್ತೆ ಅಂತಂದರೆ ನಿಮ್ಮ ಒಂದು ವ್ಯಯಭಾವ ಅಂದರೆ ಷಷ್ಠ ಭಾವಕ್ಕೆ ಬರುವಂಥದ್ದು ಸಪ್ತಮ ಭಾವದಿಂದ ನೋಡ್ತೀವಿ. ಇಲ್ಲೇನಾಗುತ್ತೆ, ವ್ಯಯಭಾವದಲ್ಲಿ ಕೇತು ಹೋಗೋದ್ರಿಂದ ಕೇತು ಬಂದು ನಮಗೆ ಹನ್ನೆರಡನೇ ಮನೆ ಅಂದರೆ house of long distance travel ಮತ್ತು ವಿದೇಶ ವಿಚಾರವಾಗಿ ನೋಡ್ತೀವಿ, ಅಂದರೆ ಫಾರಿನ್ ವಿಚಾರವಾಗಿ. ಅದಕ್ಕೆ ಕೇತು ಹನ್ನೆರಡನೇ ಮನೆ ವಿದೇಶ ಉದ್ಯೋಗ, ವಿದೇಶದಲ್ಲಿ ಉದ್ಯೋಗ, ವಿಶೇಷ ಸ್ಥಾನಮಾನ ವಿದೇಶದಲ್ಲಿ, ವಿದೇಶದವರಿಗೆ ಯಾರು ಓದ್ತಾ ಇರ್ತಾರೆ ಅವರಿಗೆ ಒಳ್ಳೆಯ ವಿಚಾರ. ಮತ್ತು ಆರನೇ ಮನೆಗೆ ರಾಹು ಬಂದಾಗ ರೋಪ್ ರೋಗ ರಿಪು ರೇಣು ಶತ್ರು ಅಂತ ಹೇಳ್ತೀವಲ್ಲ, ಸೊ ಆ ವಿಚಾರವಾಗಿ ಕೂಡ ಸ್ವಲ್ಪ ಪ್ರಭಾವ ಬೀರುತ್ತೆ. ಮುಂಬರುವ ಒಂದು ಚರ್ಚೆಯಲ್ಲಿ ನಾನು ಅದ್ರ ಬಗ್ಗೆ ವಿಸ್ತೃತವಾಗಿ ಹೇಳ್ತೀನಿ.
ಹ್ಮ್ ಹ್ಮ್
ಆದರೆ ಇಲ್ಲೇನಾಗುತ್ತೆ ಅಂದರೆ ತುಂಬ ವಿಶೇಷವಾಗಿ ಆರನೇ ತಾರೀಕು, ಮೇ ಆರನೇ ತಾರೀಕು ನಿಮ್ಮ ರಾಶಾಧಿಪತಿಯಾದ ಬುಧನೇ ನಿಮಗೆ ಅಷ್ಟಮ ಸ್ಥಾನಕ್ಕೆ ಬರುವಂಥದ್ದು. ಆದರೆ ಬುಧ ತುಂಬ ಸ್ಪೀಡ್ ಮೂವಿಂಗ್ ಪ್ಲಾನೆಟ್ ಆಗಿರೋದ್ರಿಂದ ಇಪ್ಪತ್ತ್ಮೂರನೇ ತಾರೀಕು ಬುಧ ಭಾಗ್ಯಸ್ಥಾನಕ್ಕೆ ಬರುವಂಥದ್ದು. ಇದು ಕೂಡ ಒಂದು ನವಗ್ರಹದ ಗೋಚಾರದಲ್ಲಿ ಮೊದಲೇದಾಗಿ ಗುರು ಆಯಿತು, ಮತ್ತು ರಾಹು ಕೇತು ಆಯಿತು, ಅದರ ಜೊತೆಯಲ್ಲಿ ರಾಶಾಧಿಪತಿಯಾದ ಬುಧನ ಗೋಚಾರ ಆಯಿತು. ಮುಂದೆ ನೋಡೋದಾದರೆ ಈ ನಿಮ್ಮ ಒಂದು ವ್ಯಯಾಧಿಪತಿಯಾದ ಸೂರ್ಯನ ಗೋಚಾರ ಅದು ಕೂಡ ಮೇ ಹದಿನೈದನೇ ತಾರೀಕು ನಂತರ ಅಷ್ಟಮ ಸೂರ್ಯ ಭಾಗ್ಯಸ್ಥಾನಕ್ಕೆ ಬರುವಂಥದ್ದು. ಇದು ಕೂಡ ತುಂಬ ವಿಶೇಷವಾಗಿ ನೋಡ್ತಾ ಬರ್ತೀವಿ.
ಹ್ಮ್ ಹ್ಮ್
ಮತ್ತು ಈ ನವಗ್ರಹಗಳ ಗೋಚಾರ ಅಲ್ದಿರ ತುಂಬ ವಿಶೇಷ ಜಯಂತಿಗಳು, ಆಚರಣೆಗಳನ್ನು ನಾವು ಮೇ ಮಾಸದಲ್ಲಿ ನೋಡುವಂಥದ್ದು. ಮೇ ಎರಡನೇ ತಾರೀಕಿನಂದು ರಾಮಾನುಜರ ಜಯಂತಿ. ಸಾಧ್ಯವಾದಷ್ಟು ರಾಮಾನುಜಾಚಾರ್ಯ ಅಂದರೆ ಗುರುಗಳು, ಗುರುಗಳ ದೇವಸ್ಥಾನಕ್ಕೆ ಹೋಗಿ ಯಾರು ಗುರುಬಲ ವೀಕ್ ಇದೆ, ಯಾರಿಗೆ ಗುರುಗಳ ಒಂದು ಅನುಗ್ರಹ ಕಮ್ಮಿ ಇದೆ, ಅವರು ಇದನ್ನು ಸದುಪಯೋಗ ಪಡಿಸಬಹುದು. ಏಳನೇ ತಾರೀಕು ವಾಸವಿ ಜಯಂತಿ ಅಂತ ಹೇಳ್ತೀವಿ. ಮತ್ತು ಎಂಟನೇ ತಾರೀಕು ಬೃಹಸ್ಪತಿಯೇ ಜಯಂತಿ ಆಗಿರೋದ್ರಿಂದ ಅದು ಕೂಡ ವಿಶೇಷವಾಗಿ ಬೃಹಸ್ಪತಿಯ ವಿಚಾರವಾಗಿ ಯಾವುದೇ ದೋಷಗಳಿದ್ರೂ ಪರಿಹಾರ ಮಾಡ್ಕೋಬೋದು. ಅವತ್ತಿನ ದಿನ ಒಂದು ಒಳ್ಳೆ ರಾಜಯೋಗ ಲಭಿಸುತ್ತೆ.
ಹ್ಮ್
ಮೇ ಹನ್ನೊಂದನೇ ತಾರೀಕಿನಂದು ನರಸಿಂಹ ಜಯಂತಿ ಅಂತ ಹೇಳ್ತೀವಿ. ಹನ್ನೆರಡನೇ ತಾರೀಕು ಒಂದು ದೊಡ್ಡ ಹುಣ್ಣಿಮೆ, ಅದು ಬಂದು ಬುದ್ಧ ಪೂರ್ಣಿಮಾ ಅಂತ ನೋಡ್ತೀವಿ. ಸೊ ಮೇ ಇಪ್ಪತ್ನಾಲ್ಕನೇ ತಾರೀಕು ಶನಿಯ ಪ್ರದೋಷ. ಶನಿಯ ಪ್ರದೋಷದಂದು ತುಂಬ ವಿಶೇಷವಾಗಿ ಶಿವನ ದೇವಸ್ಥಾನಕ್ಕೆ ಹೋಗಿ ನಂದಿಯ ಅಭಿಷೇಕ, ಮಾಡಿಸೋದ್ರಿಂದ ಅದು ಒಂದು ಶನಿಯ ಕೃಪೆ ಮತ್ತು ಮಹಾಶಿವನ ಕೃಪೆ ನಿಮ್ಮ ಮೇಲೆ ಲಭಿಸುತ್ತೆ. ಇಪ್ಪತ್ತೆಂಟನೇ ತಾರೀಕು ಬಾದಾಮಿ ಅಮಾವಾಸ್ಯೆ ಅಂತ ನಾವು ನೋಡ್ತಾ ಬರ್ತೀವಿ. ಅಂದರೆ ಈ ನವಗ್ರಹಗಳ ಗೋಚಾರ ಅಲ್ಲಿರ ಮೇ ಮಾಸದಲ್ಲಿ ತುಂಬ ವಿಶೇಷ ಈ ಆಚರಣೆಗಳು, ಜಯಂತಿಗಳು ಕೂಡ ಬರ್ತಾ ಇರುವಂಥದ್ದು ನಾವು ನೋಡ್ತಾ ಬರ್ತೀವಮ್ಮ.
ಓಕೆ ಗುರೂಜಿ, ಈಗ ನವಗ್ರಹಗಳ ಗೋಚಾರದ ಪ್ರಭಾವ ಕನ್ಯಾ ರಾಶಿಯವರ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ, ರಾಶಿಫಲ ಏನ್ ಹೇಳುತ್ತೆ ಅಂತ ಹೇಳಿ ತಿಳಿಸಿದ್ರಿ. ಇನ್ನು ಕೂಡ ವಿಸ್ತೃತವಾಗಿ ಗ್ರಹಗಳ ಗೋಚಾರದ ಪ್ರಭಾವವನ್ನ ವಿಸ್ತೃತವಾಗಿ ನೋಡೋದಾದ್ರೆ ಈ ರಾಶಿಯವರಿಗೆ ಅದು ಹೇಗೆ ಪ್ರಭಾವ ಬೀರುತ್ತೆ, ಏನನ್ನ ನಿರೀಕ್ಷಿಸಬಹುದು ಅವರು ಮೇ ಮಂತ್ ಅಲ್ಲಿ ಅಂತ ಹೇಳಿ.
ನೋಡಿ, ಮೇ ಮಾಸದಲ್ಲಿ ತಾವು ಕೇಳ್ದಂಗೆ ನೋಡಿ, ಮೊದಲೇದಾಗಿ ನಾನು ಕೇತುವಿನ ಬಗ್ಗೆ ಹೇಳಿದೆ. ಕೇತು ಒಂದು ವ್ಯಯಸ್ಥಾನದಲ್ಲಿರೋದ್ರಿಂದ ನಾವು ನಮ್ಮ ಜ್ಯೋತಿಷ ಶಾಸ್ತ್ರದಲ್ಲಿ ಅಯನ ಶಯನ ಭೋಗ ಅಂತ ಹೇಳ್ತೀವಿ. ಅಂದರೆ twelfth house is a house of relaxation ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇದ್ರ ಪ್ರಕಾರ ಏನು ಧನ ಮತ್ತು ಮೋಕ್ಷವನ್ನು ಕೂಡ ಈ ಗ್ರಹ ಸೂಚಿಸುವಂಥದ್ದು. ವಿಶೇಷವಾಗಿ ಪರದೇಶದಲ್ಲಿರುವವರಿಗೆ ಪರದೇಶ ಉದ್ಯೋಗ, ಪರದೇಶ ವಿದ್ಯಾಭ್ಯಾಸ, ಪರದೇಶದಲ್ಲಿ ವ್ಯಾಪಾರ ವಹಿವಾಟುಗಳು, ಎಸ್ಪೆಷಲಿ ಯಾರು ಇಂಪೋರ್ಟ್ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ತಾ ಇರ್ತಾರೆ ಅವರಿಗೆ ತುಂಬ ಒಳ್ಳೆಯದು. ಆದರೆ ನಿಮ್ಮ ಜನ್ಮ ಜಾತಕದಲ್ಲಿ ಕುಜ ಕೂಡ ಹೆಚ್ಚು ಒಳ್ಳೆ ಸ್ಥಿತಿಯಲ್ಲಿದ್ದರೆ ನಿಮಗೆ ಅದ್ಭುತವಾದ ಸಮಯ ಅಂತ ಹೇಳ್ತೀವಿ.
ಹ್ಮ್
ಇನ್ನು ಒಳ್ಳೆ ಫಲಗಳನ್ನು ತಾವು ನಿರೀಕ್ಷಿಸ್ಬೋದು ಕನ್ಯಾ ರಾಶಿಯವರು ಅಂತ ನಾವು ನೋಡ್ತಾ ಬರ್ತೀವಿ. ಇನ್ನು ಆರನೇ ಮನೆಯಲ್ಲಿ ರಾಹು ಷಷ್ಠ ಭಾವದಲ್ಲಿ ಇದ್ದಾಗ ಏನಾಗುತ್ತೆ ಅಂತಂದರೆ ರೋಗ, ರಿಪು, ರೇಣು, ಶತ್ರು ಅಂತ ಹೇಳ್ತೀವಿ. ಸ್ವಲ್ಪ ಸಾಲ ಮತ್ತು ಸ್ವಲ್ಪ ಆರೋಗ್ಯದಲ್ಲಿ ಸಮಸ್ಯೆ, ಮಿತ್ರಗಳು ಶತ್ರುರಾಗ್ತಾರೆ ಈ ಒಂದು ಫಲಗಳು. ಆದರೆ ಒಂದು ಕಾನ್ಸೆಪ್ಟ್ ಏನಂತಂದರೆ ನಮ್ಮ ಒಂದು ಜ್ಯೋತಿಷ್ ಶಾಸ್ತ್ರದಲ್ಲಿ ಯಾವ ಪಾಪಗ್ರಹಗಳು, ಉದಾಹರಣೆಗೆ ರಾಹು, ಕೇತು, ಶನಿ ಮತ್ತು ಮಂಗಳ, ಇದೆಲ್ಲ ಸ್ವಲ್ಪ ಪಾಪಗ್ರಹಗಳು ಅಂತ ತಗೊಂತೀವಿ. ಆ ಪಾಪಗ್ರಹಗಳು ದುಸ್ಥಾನದಲ್ಲಿದ್ದಾಗ ಶುಭ ಫಲ ಕೊಡುತ್ತೆ. ಅದರ ಅರ್ಥ ಏನಾಗುತ್ತೆ, ರಾಹು ಷಷ್ಠ ಭಾವಕ್ಕೆ ಬರೋದ್ರಿಂದ ನಿಮ್ಮಲ್ಲಿ ಅಧಿಕ ಧನಲಾಭ ಮತ್ತು ರಾಜಕೀಯದಲ್ಲಿ ಒಳ್ಳೆ ಬೆಳವಣಿಗೆ, ಸಾಮಾಜಿಕ ಕ್ಷೇತ್ರದಲ್ಲಿ ಕನ್ಯಾ ರಾಶಿಯವರು ಈ ಒಂದು ಮೇ ಮಾಸದಲ್ಲಿ ಗುರುತಿಸ್ಕೊಳ್ಳುವಂಥದ್ದು. ಮತ್ತು ಆದರೆ ಸ್ವಲ್ಪ ನೆಗೆಟಿವ್ ಸೈಡಲ್ಲೂ ನೋಡೋದಾದರೆ ಸ್ವಲ್ಪ ರಾಹುಗೆ ಬಂದಂಥ ಒಂದು ಚರ್ಮ ವ್ಯಾಧಿಗಳು ಸ್ವಲ್ಪ ಜಾಸ್ತಿ ಆಗ್ಬೋದು, ಮತ್ತು ಲಂಗ್ಸ್ ಇನ್ಫೆಕ್ಷನ್ಸ್ ಆಗ್ಬೋದು, ಮತ್ತು ಸ್ವಲ್ಪ ಏನೋ ಒಂದು ಏರಿಳಿತ, ಉಬ್ಬುಸ ಬರೋದು ಅಂತ ಹೇಳ್ತಾರೆ, ವೀಸಿಂಗ್ ಪ್ರಾಬ್ಲಮ್ಸ್ ಅಂತ ಹೇಳ್ತಾರೆ, ಆ ಥರ ಬರುವಂಥದ್ದು ಸ್ವಲ್ಪ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಆ ಷಷ್ಠ ಭಾವಕ್ಕೆ ಸ್ವಲ್ಪ ಜಾಯಿಂಟ್ ಪೇನ್ಸ್ ಅಂತ ಹೇಳ್ತೀವಲ್ಲ, ಸೊ ಈ ವಿಚಾರದಲ್ಲೂ ಕೂಡ ಸ್ವಲ್ಪ ನೆಗೆಟಿವನ್ನು ನಾವು ನೋಡ್ತಾ ಬರ್ತೀವಮ್ಮ.
ಓಕೆ, ವಿಸ್ತೃತವಾಗಿ ಕನ್ಯಾ ರಾಶಿಯವರಿಗೆ ಮೇ ತಿಂಗಳ ಒಂದು ಪ್ರಭಾವ ಯಾವ ತರ ಇರುತ್ತೆ ಅಂತ ಹೇಳಿ ಗುರೂಜಿಗಳು ಕೂಡ ತಿಳಿಸ್ಕೊಟ್ಟಿದ್ದಾರೆ. ಗುರೂಜಿ, ಇನ್ನು ಮುಂದುವರೆದು ಕನ್ಯಾ ರಾಶಿಯ ರಾಶ್ಯಾಧಿಪತಿಯ ಒಂದು ವಿಚಾರದ ಬಗ್ಗೆ ನೋಡೋದಾದ್ರೆ ರಾಶ್ಯಾಧಿಪತಿಯ ಗೋಚಾರದಿಂದ ರಾಶಿ ಫಲ ಹೇಗಿರುತ್ತೆ ಗುರೂಜಿ ಇವರಿಗೆ?
ನೋಡಿ, ರಾಶಾಧಿಪತಿಯ ಗೋಚಾರ ಷಷ್ಠಭಾವಕ್ಕೆ ಅಲ್ಲಿ ಬರುವಂಥದ್ದು, ಅಷ್ಟಮ ಸ್ಥಾನಕ್ಕೆ ರಾಶಾಧಿಪತಿ ಬರುವಂಥದ್ದು ಆ ಮೇ ಆರನೇ ತಾರೀಕು, ಮೇ ಇಪ್ಪತ್ತ್ಮೂರನೇ ತಾರೀಕು ಭಾಗ್ಯಭಾವಕ್ಕೆ ಬರುವಂಥದ್ದು. ಈ ರೀತಿ ಒಂದು ರಾಶಾಧಿಪತಿಯ ಗೋಚಾರ ಫಲಗಳು ಏನೇನು ಅಂದರೆ ಈ ಮಾಸದ ಮೇ ತಿಂಗಳಲ್ಲಿ ತಮಗೆ ಹೊಸ ಪ್ರಯತ್ನದಲ್ಲಿ ತೊಡಗಿಕೆ ತೊಡಗಿಕೊಳ್ಳುವಂಥದ್ದಾಗುತ್ತೆ ಮತ್ತು ಸಕ್ಸಸ್ ರೇಟ್ ಕೂಡ ಈ ಒಂದು ಮಾಸದಲ್ಲಿ ಕನ್ಯಾ ರಾಶಿಯವರಿಗೆ ತುಂಬ ಚೆನ್ನಾಗಿರುವಂಥದ್ದು ಮತ್ತು ಸರ್ಕಾರಿ ಕೆಲಸದಲ್ಲಿ ವೃದ್ಧಿ ಆಗುವಂಥದ್ದು, ವಿವಾಹಕ್ಕೆ ಅನುಕೂಲ, ಶುಭ ಕಾರ್ಯಗಳಿಗೆ ಹೆಚ್ಚು ಹೆಚ್ಚು ನಡೆಯುವಂಥದ್ದು, ಅಲೆದಾಟ ಮಾಡಿದ್ರೂ ಕೂಡ ಜಾಸ್ತಿ ಸಾರ್ಥಕ ಫಲ ಸಿಗುವಂಥದ್ದು ಈ ಮಾಸದಲ್ಲಿ ನಾವು ನೋಡ್ತಾ ಬರ್ತೇವೆ.
ಹ್ಮ್
ಮತ್ತು ಸ್ವಲ್ಪ ಪರಸ್ಥಳ ಪಲ್ಲಾಟ, ಸ್ಥಾನ ಪಲ್ಲಟ ಆಗುವಂಥದ್ದು, ಉದ್ಯೋಗದಲ್ಲಿ ವ್ಯಾಪಾರದಲ್ಲಿ ಯಾವುದೇ ನಷ್ಟಗಳಿಲ್ಲದೆ ತುಂಬ ಚೆನ್ನಾಗಿ ಆಗುವಂಥದ್ದು ಈ ಮಾಸದಲ್ಲಿ ನೋಡ್ತಾ ಬರ್ತೀವಿ. ಮತ್ತು ರಾಹುವಿನ ಒಂದು ಪ್ರಭಾವ ಮತ್ತು ರಾಶಾಧಿಪತಿಯ ಪ್ರಭಾವದಿಂದ ಪೂರ್ವಿಕರ ಆಸ್ತಿ ಸಿಗುವಂಥದ್ದು, ಅಥವಾ ಪೂರ್ವಿಕರ ಆಸ್ತಿ ಎಷ್ಟೋ ದಿನದಿಂದ ಕೋರ್ಟು ಕೇಸು ಇತ್ಯಾದಿಗಳ ನಡೆದರೂ ಕೂಡ ಈ ಒಂದು ಮಾಸದಲ್ಲಿ ಸ್ವಲ್ಪ ಸಕ್ಸಸ್ ರೇಟ್ ಜಾಸ್ತಿ ಅಂತ ಹೇಳ್ತೀವಿ. ಆದಷ್ಟು ಮತ್ತೆ ಮುಂದೆ ಬರುವಂಥ ಎಲ್ಲ ಸಾಮಾನು ಎಲ್ಲ ಒಂದು ಸಾಮಾನು ಸರಂಜಾಮುಗಳ ಏನೋ ಒಂದು ಖರೀದಿ ಅಥವಾ ವ್ಯಾಪಾರಸ್ಥರಾಗಿದ್ದರೆ, ಉದ್ಯೋಗಸ್ಥರಾಗಿದ್ದರೆ ಅದು ಈ ಒಂದು ಮಾಸದಲ್ಲಿ ಯಥೇಚ್ಛವಾಗಿ ಮಾಡ್ತೀರಾ. ಮತ್ತು ಗೌರ್ಮೆಂಟ್ ಜೊತೆ ವ್ಯವಹಾರಗಳು ಅಂದರೆ ಯಾರಾದರೂ ಗೌರ್ಮೆಂಟ್ ಕಾಂಟ್ರಾಕ್ಟ್ ಇರ್ತಿರ್ತಾರಲ್ವ, ಅಥವಾ ಗೌರ್ಮೆಂಟ್ಗೆ ಸಪ್ಲೈಯರ್ ಇರ್ತಾರೆ, ಅವರ ಒಂದು ವ್ಯಾಪಾರ ವಹಿವಾಟುಗಳು ತುಂಬ ಚೆನ್ನಾಗಿರುತ್ತೆ. ಮತ್ತು ಸ್ನೇಹಿತರಿಂದ ಸ್ವಲ್ಪ ಸಹಾಯ ಸಿಗುವಂಥದ್ದು ಮತ್ತು ಅಣ್ಣ ತಮ್ಮಂದಿರ ಸಪೋರ್ಟ್ ಸಿಗುತ್ತೆ, ಕುಟುಂಬದಲ್ಲೂ ಕೂಡ ಹೆಚ್ಚು ಸಪೋರ್ಟ್ ಸಿಗುತ್ತೆ. ಮತ್ತು ವಿವಾಹಕ್ಕೆ, ಶುಭ ಕಾರ್ಯಕ್ಕೆ ಈ ತಿಂಗಳು ತುಂಬ ಚೆನ್ನಾಗಿರುತ್ತೆ. ಮತ್ತು ನಿಮ್ಮ ಒಂದು ಕನ್ಯಾ ರಾಶಿಯವರು ಗ್ರಹ ಒಂದು ರಾಶಾಧಿಪತಿಯ ಗೋಚಾರದ ಪ್ರಭಾವದಿಂದ ಬುದ್ಧಿಜೀವಿಗಳಾಗ್ತೀರಾ. ವಿದ್ಯಾರ್ಥಿಗಳಿಗೆ ತುಂಬ ಚೆನ್ನಾಗಿ ಸಮಯ ಇರುವಂಥದ್ದು. ಮತ್ತು ಪರೀಕ್ಷೆಗಳಲ್ಲಿ ತುಂಬ ಅಂಕ ಉತ್ತಮ ಅಂಕಗಳು ಕೂಡ ನಿಮ್ಮ ಒಂದು ಕನ್ಯಾ ರಾಶಿಯವರಿಗೆ ಈ ಒಂದು ಮೇ ಮಾಸದಲ್ಲಿ ನೋಡ್ತಾ ಬರ್ತೀವಿ. ಎಲ್ಲರ ಎಲ್ಲರ ಪ್ರೀತಿಗೂ ಪ್ರ ಪಾತ್ರರಾಗುವಂಥದ್ದು. ಮತ್ತು ಪತಿ ಅಥವಾ ಪತ್ನಿಯರು ಅಂದರೆ ಅವರ ಒಂದು ದಾಂಪತ್ಯ ಜೀವನ ಅಂದರೆ ಕನ್ಯಾ ರಾಶಿಯವರ ದಾಂಪತ್ಯ ಜೀವನ ತುಂಬ ಚೆನ್ನಾಗಿರುತ್ತೆ. ಮತ್ತು ಸಮಾಜದಲ್ಲಿ ಉನ್ನತ ಸ್ಥಾನಮಾನ ಗೌರವ ಸಿಗುವಂಥದ್ದು, ಅಭಿವೃದ್ಧಿ ಉತ್ತರೋತ್ತರವಾಗಿ ಅಭಿವೃದ್ಧಿ ಪಡೆಯುತ್ತೀರಾ ಈ ಒಂದು ಮಾಸದಲ್ಲಿ. ಒಳ್ಳೆ ಮಾತುಕತೆಗಳನ್ನು ಆಡುವಂಥದ್ದು, ಶತ್ರುತ್ವ ಕಮ್ಮಿ ಮಾಡಿಕೊಂಡು ಮಿತ್ರತ್ವ ಜಾಸ್ತಿ ಈ ಒಂದು ಮಾಸದಲ್ಲಿ ಒಂದು ಕನ್ಯಾ ರಾಶಿಯವರಿಗೆ ನೋಡ್ತಾ ಬರ್ತೀವಿ. ಸ್ವಲ್ಪ ಕೋರ್ಟು ವ್ಯವಹಾರ, ಕೋರ್ಟು ಕಚೇರಿ ವ್ಯವಹಾರಗಳಲ್ಲಿ ಲಾಭ ಸಿಗುತ್ತೆ. ಆದರೆ ಒಂದು ಸೂಚನೆ ಏನು ಅಂತಂದರೆ ಯಾವುದನ್ನೇ ಅತಿಯಾಗಿ ನಂಬೇಡಿ, ಇವನ್ ಲಾಯರ್ ಕೂಡ ನಂಬೇಡಿ ಅಂತ ಹೇಳ್ತೀವಿ. ಯಾಕಂದರೆ ಏನಾದರೆ ಈ ರಾಶಿಯವರಿಗೆ ಸ್ವಲ್ಪ ರಾಹುವಿನ ಪ್ರಭಾವ, ಆರನೇ ಮನೇಲಿ ರಾಹು ಯಾರಿಗೆ ಬರುತ್ತಲ್ವ, ಸ್ವಲ್ಪ ಏನೋ ಒಂದು ರೆಕಾರ್ಡಿಂಗ್ ಮಾಡಿಕೊಂಡು ಏನಾದರೂ ಯಾರೋ ನಿಮಗೆ ತೊಂದರೆ ಕೊಡ್ಬೋದು ನಿಮ್ಮ ನ್ಯಾಯದ ವಿಚಾರವಾಗಿ, ಅಂದರೆ ಕೋರ್ಟ್ ವಿಚಾರದಲ್ಲಿ, ಅದು ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಇರಲಿ. ಅದು ಬಿಟ್ಟರೆ ನಿಮಗೆ ಯಾರ್ಯಾರು ಹೂ, ತರಕಾರಿ, ಹೂವು, ಹಣ್ಣು ವ್ಯಾಪಾರಸ್ಥರು ಇರ್ತೀರಾ, ನಿಮಗೆ ಈ ಒಂದು ಮಾಸದಲ್ಲಿ ತುಂಬ ಶುಭ ಫಲ ನೋಡ್ತೀವಿ. ರೈತರಿಗೆ ವಿಶೇಷವಾಗಿ ನಮ್ಮ ಅನ್ನದಾತರು ಅಂತ ನಾವೇನು ನೋಡ್ತೀವಿ ಅವರಿಗೆ ತುಂಬ ಯಾರು ಕನ್ಯಾ ರಾಶಿಯ ರೈತರು ಇರ್ತಾರೋ ತುಂಬ ಚೆನ್ನಾಗಿರುವಂಥದ್ದು. ಮತ್ತು ವಾಹನನ ನಂಬಿಕೊಂಡು ಯಾರು ಜೀವನ ಮಾಡ್ತಿರ್ತಾರೆ, ವಾಹನ ಚಾಲಕರಾಗಿರ್ಬೋದು, ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಬಿಸ್ನೆಸ್ ನಡೆಸ್ತಾ ಇರೋರಿಗೂ ಕನ್ಯಾ ರಾಶಿಯವರಿಗೆ ತುಂಬ ಚೆನ್ನಾಗಾಗುತ್ತೆ. ಮತ್ತು ಮೆಡಿಸಿನ್ಸ್ ಸಂಬಂಧಪಟ್ಟಂಥದ್ದು, ಔಷಧಿಗೆ ಸಂಬಂಧಪಟ್ಟಂಥ ವಿದ್ಯಾರ್ಥಿಗಳು, ಆಮೇಲೆ ಮೆಡಿಕಲ್ ಶಾಪ್ ರಿಲೇಟೆಡ್ ಇರುವವರಿಗೂ ತುಂಬ ಒಳ್ಳೆಯದಂತ ಹೇಳ್ತೇವೆ. ಕಂಪ್ಯೂಟರ್ ಶಾಪು ಅಥವಾ ಕಂಪ್ಯೂಟರ್ ರಿಪೇರಿ, ಮತ್ತು ಆರ್ಕಿಟೆಕ್ಟ್ಸು, ಸಿ ಎ ಮತ್ತು ಬ್ಯಾಂಕಿಂಗು, ಅಕೌಂಟ್ ಮಾಡೋರು ತುಂಬ ಒಂದು ಮಾಸ ಒಳ್ಳೇದಂತ ಹೇಳ್ತೀವಿ. ಅದು ಅದರಲ್ಲಿ ಕೂಡ ನಾವೇನು ನೋಡ್ತೀವಿ ಅಂದರೆ ಯಾರಾದರೂ ಲೇವಾದೇವಿ ಮಾಡ್ತಾ ಇರ್ತಾರೆ, ಫೈನಾನ್ಸ್ ವ್ಯವಹಾರಗಳು ಮಾಡ್ತಾ ಇರ್ತಾರೆ, ಕನ್ಯಾ ರಾಶಿಯವರಿಗೆ ತುಂಬ ಒಳ್ಳೇದಂತ ಹೇಳ್ತೀವಿ. ಆದರೆ ಒಂದು ಸೂಚನೆ ಏನಂದರೆ ಯಾವುದೇ ಗೊ ಗೊತ್ತಿರೋ ವ್ಯಾಪಾರದಲ್ಲಿ ಹೆಚ್ಚು ಹೂಡಿಕೆ ಮಾಡಬೇಡಿ. ಹೊಸ ಬಿಸ್ನೆಸ್ ಎಕ್ಸ್ಪ್ಯಾನ್ಷನ್ನು, ಸ್ವಲ್ಪ ಬ್ರ್ಯಾಂಚಲ್ಲಿ ಏನಾದ್ರು ಎಕ್ಸ್ಪ್ಯಾನ್ಷನ್ ಮಾಡೋದಿದ್ರೆ ಸ್ವಲ್ಪ ಪ್ರಮಾ ಪ್ರಮಾಣದಲ್ಲಿ ಮುಂದೂಡಿ ಅಂತ ಹೇಳ್ತೀವಿ. ಆದರೆ ಶಿಕ್ಷಣ ಸ ಸಂಸ್ಥೆಯಲ್ಲಿರೋರು ಯಾರು ಟ್ಯುಟೋರಿಯಲ್ಸ್ ನಡೆಸ್ತಿರ್ತಾರೆ, ಟೀಚಿಂಗ್ ವ್ಯವಸ್ಥೆಯಲ್ಲಿರ್ತಾರೆ ಅವ್ರಿಗೆ ತುಂಬ ಚೆನ್ನಾಗಿರುವಂಥದ್ದು ನಮ್ಮ ಒಂದು ಕನ್ಯಾ ರಾಶಿಯವರಿಗೆ ಮೇ ತಿಂಗಳಲ್ಲಿ ನೋಡ್ತಾ ಬರ್ತೀವಮ್ಮ.
ಓಕೆ, ಏನು ರಾಶ್ಯಾಧಿಪತಿಯ ಗೋಚಾರದಿಂದ ರಾಶಿ ಫಲ ಯಾವ ತರ ಇರುತ್ತೆ ಅಂತ ಹೇಳಿ ಗುರೂಜಿಗಳು ಕೂಡ ಕನ್ಯಾ ರಾಶಿಯ ವಿಚಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಗುರೂಜಿ, ಇನ್ನು ಮುಂದುವರೆದು ನೋಡೋದಾದ್ರೆ ಈ ರಾಶಿಯವರಿಗೆ ಈ ಒಂದು ಮಾಸದಲ್ಲಿ ಇರ್ತಕ್ಕಂಥ ಪರಿಹಾರ ಕ್ರಮಗಳೇನು, ಶುಭ ವರ್ಣ, ಶುಭ ಸಂಖ್ಯೆ ಯಾವುದು ಅಂತ ಹೇಳಿ ಗುರೂಜಿ.
ನೋಡಿ, ಶುಭ ವರ್ಣ ಕನ್ಯಾ ರಾಶಿಯವರಿಗೆ ತುಂಬ ಒಂದು ನೀಲಿ ಬಣ್ಣ ಈ ಒಂದು ಮಾಸದಲ್ಲಿ ತುಂಬ ಚೆನ್ನಾಗಿರುತ್ತೆ. ನೀಲಿ, ಹಸಿರು ಅಂತ ಹೇಳ್ತೀವಿ. ಬಿಳಿ ಬಣ್ಣ ಕೂಡ ಚೆನ್ನಾಗಿರುತ್ತೆ. ಅವರ ಒಂದು ಹೊಸ ವೆಹಿಕಲ್ ಖರೀದಿ ಮಾಡ್ತಿದ್ದೀರೋ, ಹೊಸದೇನೋ ಬಟ್ಟೆ ಖರೀದಿ ಮಾಡ್ತಿದ್ರು ಈ ವರ್ಣದಲ್ಲಿ ಗ್ರೀನ್ ಅಂದರೆ ಫುಲ್ ಗ್ರೀನ್ ಆಗಿರ್ಬೇಕಂತಲ್ಲ, ಗ್ರೀನ್ ಶೇಡ್ಸ್ ಇರ್ಬೋದು, ಗ್ರೀನ್ ಸ್ಟ್ರೈಪ್ಸ್ ಇರ್ಬೋದು, ಈ ರೀತಿ ಬಟ್ಟೆಗಳನ್ನು ಖರೀದಿ ಮಾಡಿ. ಯಥೇಚ್ಛವಾಗಿ ಒಂದು ಹೊಸ ಮೊಬೈಲ್ ನಂಬರ್ ತೊಗೊತಿದ್ದೀರಾ, ಹೊಸ ವೆಹಿಕಲ್ ತೊಗೊತಿದ್ದೀರಾ, ಕಾರ್ ನಂಬರ್ ಆಗಿರ್ಬೋದು, ಮೊಬೈಲ್ ನಂಬರ್ ಆಗಿರ್ಬೋದು, ಫೈವ್ ಫೈವ್ ಅನ್ನೋ ನಂಬರ್ ರಿಪೀಟ್ ಮಾಡುವಂಥದ್ದು ಅಥವಾ ಸಿಕ್ಸ್ ಅನ್ನೋದು ರಿಪೀಟ್ ಮಾಡುವಂಥದ್ದು, ಅಥವಾ ನಾವು ಆಲ್ಟರ್ನೇಟ್ ನಂಬರ್ಸು, ಮಿರರ್ ನಂಬರ್ಸ್ ಅಂತ ಹೇಳ್ತೀವಮ್ಮ, ಫೈವ್ ಸಿಕ್ಸ್ ಫೈವ್ ಸಿಕ್ಸ್ ಅಂತ, ಆ ನಂಬರ್ ಕೂಡ ಇವರಿಗೆ ಯಥೇಚ್ಛವಾಗಿ ತುಂಬ ಒಳ್ಳೆಯದಾಗುವಂಥದ್ದು.
ಹ್ಮ್
ಅಥವಾ ಒಂದು ಸೈಟ್ ತೊಗೊತಿದ್ದೀರಾ, ಒಂದು ಅಪಾರ್ಟ್ಮೆಂಟ್ ತೊಗೊತಿದ್ರು ಕೂಡ ನಂಬರ್ ಟೋಟಲ್ ಕೌಂಟ್ ಫೈವ್ ಬರಬೇಕು ಅಥವಾ ಎಂಡಿಂಗ್ ವಿತ್ ಫೈವ್ ಅಂತ ಹೇಳ್ತೀವಿ. ಈ ಮಾಸದಲ್ಲಿ ಆ ರೀತಿ ಒಂದು ಒಂದು ನಂಬರ್ನ ತಗೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. ಯಾವುದೇ ವಿಚಾರದಲ್ಲಿ ಕನ್ಯಾ ರಾಶಿಯವರು ತುಂಬ ಒಳ್ಳೇದಾಗಬೇಕು. ಒಂದು ಇಂಟರ್ವ್ಯೂಗೆ ಹೋಗ್ತಾ ಇದ್ದೀರಾ, ಒಂದು ಆಫೀಸ್ ಕೆಲಸಕ್ಕೆ ಹೋಗ್ತಾ ಇದ್ದೀರಾ, ಅಥವಾ ಯಾರೋ ಒಬ್ರು ದೊಡ್ಡ ವ್ಯಕ್ತಿಗಳಿಗೆ ಮೀಟಾಗಿ ಹೋಗ್ತಾ ಹೋಗ್ತೀರಾ. ವಿಶೇಷವಾಗಿ ಮೇ ಮಾಸದಲ್ಲಿ ಯಾವುದೇ ಒಂದು ಬುಧವಾರನ ನೀವು ಆಯ್ದುಕೊಳ್ಳಿ. ಆ ಬುಧವಾರದಲ್ಲಿ ಬುಧ ಹೋರೆ, ಬುಧ ಹೋರೆ ಮೂರು ಟೈಮ್ ಬರುತ್ತೆ. ಬೆಳಗ್ಗೆ ಆರೂವರೆಯಿಂದ ಏಳುವರೆ, ಮಧ್ಯಾಹ್ನ ಒಂದೂವರೆಯಿಂದ ಎರಡೂವರೆ ಮತ್ತು ಸಂಜೆ ಎಂಟೂವರೆಯಿಂದ ಒಂಬತ್ತುವರೆ. ಈ ಮೂರು ಸ್ಲಾಟಲ್ಲಿ ಯಾರಿಗಾದರೂ ಒಬ್ಬರು ಭೇಟಿ ಆಗಬೇಕು. ಒಂದು ಮಧ್ಯಾಹ್ನದ ಸಮಯ ಬುಧವಾರ ಬುಧ ಹೋರೆನಲ್ಲಿ ಹೋದಾಗ ತುಂಬ ಒಳ್ಳೆ ಕೆಲಸಗಳು, ಕಾರ್ಯಸಿದ್ಧಿ ಅಂತ ಹೇಳ್ತೀವಿ. ಯಾಕಂದರೆ ಒಂದು ಮುಹೂರ್ತ ಭಾಗದಲ್ಲಿ ಕಾರ್ಯಸಿದ್ಧಿ ಅಂದರೆ ಸಕ್ಸಸ್ ರೇಟ್ ಅಂತ ನಾವೇನು ತಗೊತೀವಿ, ಅದು ಕೂಡ ತುಂಬ ಚೆನ್ನಾಗಿರುವಂಥದ್ದು. ಈ ರೀತಿ ಆ ವರ್ಣಗಳಾಗಿರ್ಬೋದು, ಆ ಸಂಖ್ಯೆಗಳಾಗಿರ್ಬೋದು, ಮತ್ತು ಬುಧವಾರದತ್ತು ಬುಧ ಹೋರೆನಲ್ಲಿ ಮಾಡುವಂಥ ಕೆಲಸ ಕಾರ್ಯಗಳಿಗೆ ಕನ್ಯಾ ರಾಶಿಯವರಿಗೆ ತುಂಬ ಸಕ್ಸಸ್ ರೇಟ್ ಸಿಗುವಂಥದ್ದು ನಾವು ನೋಡ್ತಾ ಬರ್ತೀವಿ.
ಓಕೆ, ಇಷ್ಟೊತ್ತು ಕೂಡ ಗುರೂಜಿಗಳು ನಮ್ ಜೊತೆ ಇದ್ದು ಒಂದು ಮೇ ತಿಂಗಳ ಮಾಸ ಭವಿಷ್ಯ, ಅದು ಕನ್ಯಾ ರಾಶಿಯ ವಿಚಾರದ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಪರಿಹಾರ ಕ್ರಮಗಳು, ಶುಭ ವರ್ಣ, ಶುಭ ಸಂಖ್ಯೆ, ಜೊತೆಗೆ ರಾಶ್ಯಾಧಿಪತಿಯ ಗೋಚಾರದಿಂದ ಆಗ್ತಕ್ಕಂತ ಪ್ರಭಾವ, ಏನನ್ನ ನೀವು ನಿರೀಕ್ಷಿಸಬಹುದು ಮೇ ಮಂತ್ ನಲ್ಲಿ ಅಂತ ಹೇಳಿ ಸಾಕಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದಾರೆ. ಗುರು ಜೊತೆಗೆ ದ್ವಾದಶ ರಾಶಿಗಳ ಫಲಾಫಲಗಳನ್ನ ತಿಳಿಸಿ ಪಂಚಾಂಗ ಮತ್ತೆ ತಿಥಿಯನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ ಗುರುಜಿ. ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ಈ ಒಂದು ವಿಶೇಷವಾದ ಮಾಹಿತಿಯ ಮುಖಾಂತರ ಈ ಸಂಚಿಕೆಯನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.